ನಾಲ್ಕೈದು ಕೇಸ್ ಮಾಡಕ್ಕೆ ನಾನು ರೌಡಿನ ಸರ್? ಅವಾಗ ಅವ್ರ ಮೇಲೆ ಬೀಗ ಹೆಸರು ಎಂತ ಗಂಡ್ಸಾಗ್ಲಿ ರಿಯಾಕ್ಟ್ ಆಗ್ತಾನೆ, ನೀವು ಬಿಟ್ಬಿಡ್ತಿದ್ರಾ? ನನಗೂ ಹೊಟ್ಟೆ ಹಸಿತಾಯ್ತು, ಆಪಲ್ ತಿಂದೆ, ತಪ್ಪೇನೋ ಸರ್? ನಾನೇನೋ ಅವ್ನು ಕುತ್ತಿಗೆ ಹಿಡ್ಕೊಂಡು "ಏ, ಮಾಡ್ಲೇಬೇಕು ಇವಾಗ ರೀಲ್ಸ್ ಅಂತ ಹೇಳಿದ್ದಲ್ಲ. ಅದೇ ಸರ್, ಇನ್ನೊಂದ್ಸತಿ ಈ ತರ ರೀಲ್ಸ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ಹುಷಾರಾಗಿ ಮಾಡ್ಬೇಕು, ಕಾನೂನು ತಿಳ್ಕೊಂಡು ಮಾಡ್ಬೇಕು.
ಇನ್ನೊಂದಷ್ಟು ಫೇಸ್ಬುಕ್ ಪೋಸ್ಟ್ಗಳಾಗಿರ್ಬೋದು, ಇನ್ನೊಂದಷ್ಟು ನ್ಯೂಸ್ಗಳು ಬರುತ್ತೆ. Rajathಗೆ ಇದು ಫಸ್ಟ್ ಕೇಸ್ ಅಲ್ಲ, ಈ ಹಿಂದೆನೂ ಒಂದಷ್ಟು ಕೇಸ್ ಇದೆ. ಯಾರೋ ಮೇಲೆ ಹೊಡೆದ್ಬಿಟ್ಟು ಕೂಡ ಅವ್ರ ಮೇಲೆ ಕೇಸ್ ಆಗಿತ್ತು, ಯಾರಿಗೋ ಒಂದ್ ಮೇಲೆ ಒಂದಷ್ಟು ಹಲ್ಲೆ ಎಲ್ಲ ಮಾಡಿದ್ರು. ಒಂದು ನಾಲ್ಕೈದು ಕೇಸ್ Rajath ಮೇಲಿದೆ, ಇದು not first ಅಂತ ಹೇಳಿದ್ರು.
<laughs> ನಾಲ್ಕೈದು ಕೇಸ್ ಮಾಡಕ್ಕೆ ನಾನು ರೌಡಿನಾ ಸರ್? ಒಂದು ಕೇಸ್ ಇರೋದು ತ್ರೀ ಟ್ವೆಂಟಿ ಫೋರ್, ಅದು ನಮ್ಮ ಚಿಕ್ಕಪ್ಪಂದೆ ಫ್ಯಾಮ್ಲಿ ಗಲಾಟೆ ಅದು. ಸೊ ನಮ್ಮ ಚಿಕ್ಕಪ್ಪನೂ ಮಾತಾಡೋದನ್ನ ವಾಪಸ್ ತೊಗೊಳಕ್ಕೂ ರೆಡಿ ಇದ್ದಾರೆ. ಸೊ ಅದೇನು ತೊಂದರೆ ಇಲ್ಲ, ಫ್ಯಾಮ್ಲಿ ಗಲಾಟೆಯಲ್ಲಿ ಆಗಿರೋದು ಅದು, ಯಾವುದೋ ಆಸ್ತಿ ವಿಷಯಕ್ಕೆ. ಅದಾಯಿತು, ಅದು ಮುಗೀತು. ಅವ್ರೇನೋ ಕೋಪದಲ್ಲಿ ಕೊಟ್ಟರು, ಅದನ್ನು ಇವಾಗ ತಗೊಂತೀನಿ ಅಂತ ಹೇಳಿದ್ದಾರೆ, ಅದೊಂದು. ಆಮೇಲೆ ಇನ್ನೊಂದೇನೋ ಆಕಸ್ಮಿಕವಾಗಿ ಎಲ್ಲೋ ಗಾಡಿ ನಿಲ್ಲಿಸಿದಾಗ ಅವ್ರು ಬಂದು, ಅವಾಗ ಅಕ್ಷಿತಾ ಪ್ರೆಗ್ನೆಂಟ್ ಬೇರೆ ಆಗಿದ್ರು, ಅವಾಗ ಅವ್ರ ಮೇಲೆ ಬೀಗ ಹೆಸರು ಎಂಥ ಗಂಡ್ಸಾಗ್ಲಿ ರಿಯಾಕ್ಟ್ ಆಗ್ತಾನೆ, ನೀವು ಬಿಟ್ಬಿಡ್ತಿದ್ರಾ? ಇವಾಗ ಅವ್ನು ಮಾತಾಡ್ತಾನಲ್ಲ ಅವನು ಕೂತ್ಕೊಂಡು ಕಮೆಂಟಲ್ಲಿ, ಅವ್ನು ಬಿಟ್ಬಿಡ್ತಿದ್ನಂತ? ಅದು ಹಂಗಾಗಿದೆ ಅಷ್ಟೇ. ಏನು ಬೇಕಂತ ಯಾರು ಮಾಡಿದವರಲ್ಲ, ಇಲ್ಲ ಬೇಕಂತ ಏನು ಜಗಳ ಮಾಡೋಕೆ ನಾವಿನ್ನು ತಲೆಕೆಟ್ಟಾಯ್ತಾ ನಮಗೆ? ಸೊ ಹಂಗಾಗಿದೆ ಅಷ್ಟೇ, ಅದು ಪರಿಸ್ಥಿತಿ ಹಂಗಾಯ್ತೆ ಹೊರತು ನಾನೇನು ಕೆಣ್ಕೊಂಡು ಕೆಣ್ಕೊಂಡು ಹೋಗಿ ಜಗಳ ಆಡೋಕೆ ನಾನೇನು ಮೂರು ಬಿಟ್ಟವನ ಸರ್? ನನಗೂ ಫ್ಯಾಮ್ಲಿ ಇದೆ, ನನಗೂ ಕೆಲಸಗಳಿದೆ, ನಂದು ಒಂದು ವ್ಯಕ್ತಿತ್ವ ಅನ್ನೋದಿದೆ ಕರ್ನಾಟಕದಲ್ಲಿ, ನಂದು ಚಿಕ್ಕದು ಒಂದು ಹೆಸರಿದೆ, ಅದನ್ನು ಉಳ್ಸ್ಕೊಂಡು ಹೋಗ್ಬೇಕೇ ಹೊರತು ನಾವು ಈ ಥರ ಮಾಡ್ಕೊಂಡು ಕೂತ್ಕೊಂಡವ್ರಲ್ಲ. ಅದನ್ನು ಮಚ್ಚ ವಿಷಯ ಬಂದಿದ್ದಕ್ಕೇ ಇದೆಲ್ಲ ವಾಪಸ್ ತೆಗಿತಾ ಇದ್ದಾರೆ ಹೊರತು ಇಂಟೆನ್ಷನಲ್ ಯಾವುದು ಮಾಡಿದ್ದಲ್ಲ ನಾನು.
ಸೊ ಇದೆಲ್ಲ ಏನಾಯ್ತು ನಿಮ್ಮ ಮೇಲಾಗ್ಲಿ, ನಿಮ್ಮ ಲೈಫ್ ಮೇಲಾಗ್ಲಿ, ಅಥವಾ ನಿಮ್ಮ ಫ್ಯಾಮಿಲಿ ಮೇಲಾಗ್ಲಿ ಏನಾದ್ರೂ ಪರಿಣಾಮ ಬೀರಿದೆಯಾ?
ಅದೇ ಸರ್, ಇನ್ನೊಂದ್ಸತಿ ಈ ಥರ ರೀಲ್ಸ್ ಮಾಡಬೇಕು ಅಂದರೆ ಸ್ವಲ್ಪ ಹುಷಾರಾಗಿ ಮಾಡಬೇಕು, ಕಾನೂನು ತಿಳ್ಕೊಂಡು ಮಾಡಬೇಕು, ಕಾನೂನು ಗೊತ್ತಿಲ್ಲದೆ ಮಾಡೋದು ಬೇಡ ಅನ್ನೋದು ಅರಿವು ಆಗಿದೆ. ಅದು ಬಿಟ್ಟರೆ ಈ ಥರ ಹಿಂದೆ ನಿಂತ್ಕೊಂಡು ತುಂಬ ಜನ ಕೈ ಚಲಿಸ್ತವ್ರೆ, ಅಂಥವ್ರಿಗೆಲ್ಲ ಒಳ್ಳೇದಾಗಲಿ ಸರ್, ಮಾಡಲಿ, ಅದು ಎಷ್ಟು ಮಾಡ್ತಾರೋ ಮಾಡಲಿ, ನೋಡೋಣ ಯಾವ ಮಟ್ಟಕ್ವರೆಗೂ ಹೋಯ್ತಾರೋ ನೋಡೋಣ.
ಓಕೆ, ಈಗ ನಿಮ್ಮ ಮತ್ತೆ ವಿನಯ್ ಫ್ರೆಂಡ್ಶಿಪ್ ನಿನ್ನೆ ಮೊನ್ನೆದಂತೂ ಅಲ್ಲ, ಬಹಳ ವರ್ಷಗಳಿಂದ ಇದ್ದಂಥ ಫ್ರೆಂಡ್ಶಿಪ್. ಸೊ ಇದಾದ್ಮೇಲೆ Rajath ವಿನಯ್ ಹಂಗಾಯ್ತು ಅನ್ನೋ ಒಂದಷ್ಟು ವಿಚಾರಗಳೆಲ್ಲ ಇದೆ. ಸೊ ಈಗ ಹೆಂಗಿದೆ ಸ್ನೇಹ, ಫ್ರೆಂಡ್ಶಿಪ್, ಮಾತಾಡ್ತಿದ್ದೀರಾ ಇಲ್ಲ?
ಸರ್, Rajathಇಂದನೇ ಹಂಗೆ ಆಯ್ತು ಅಂದಿದ ತಕ್ಷಣನೇ ಇದು ಹೆಂಗಾಗುತ್ತೆ ಅಂದರೆ, ಇವಾಗ ನೋಡ್ರಿ, ವಿನಯ್ ನಿನ್ನೆ U K G L K G ಓದ್ಕೊಂಡು ಇವಾಗ ಸಡನ್ನಾಗಿ ಸ್ಟಾರ್ ಆಗಿಲ್ಲ ವಿನಯ್. ವಿನಯ್ಗೂ ನನಗಿಂತ ಹತ್ತು ವರ್ಷ ದೊಡ್ಡವನು ಸರ್. ಸೊ ಅವನಿಗೂ ಮೆಂಟಲ್ ಮೆಚುರಿಟಿ ಇದೆ, ಏನು ಮಾಡಬೇಕು ಅನ್ನೋ ಗೊತ್ತಿದೆ. ನಾನೇನೋ ಅವ್ನು ಕುತ್ತಿಗೆ ಹಿಡ್ಕೊಂಡು ಮಾಡಲೇಬೇಕು ಇವಾಗ ರೀಲ್ಸು ಅಂತ ಹೇಳಿದ್ದಲ್ಲ. ರೆಡಿ ಆದ್ವಿ, ಇಬ್ಬರು ಚೆನ್ನಾಗಿ ಕಾಣಿಸ್ತಾ ಇದ್ವಿ, ಮಾಡೋಣ ರೀಲ್ಸು ಅಂದೆ, ಮಾಡೋಣ ಅಂದ, ಮಾಡಿದ್ವಿ, ಅಪ್ಲೋಡ್ ಮಾಡಿದ್ವಿ, ಮುಗಿದೋಯ್ತು. ಇದನ್ನ ಇಂಟೆನ್ಷನಲಿ ಯಾರನ್ನೋ ಮಾಡಿಸ್ಲೇಬೇಕು, ಇಲ್ಲ ಅವ್ರಿಗೇನೋ ಕೆಟ್ಟ ಹೆಸರು ತರಬೇಕು, ನನಗೇನು ಅರ್ಧ ನನಗೆ ನಾನೇ ಕೆಟ್ಟ ಹೆಸರು ತಗೊಳಕ್ಕೆ. ಸೊ ಆ ಥರ ಏನಿಲ್ಲ, ಏನೋ ಮಾಡಬೇಕು ಅಂತ ಮಾಡಿದ್ವಿ, ಬಟ್ ಅದು ಬೇರೆ ಥರ ತಿರುಗ್ತು. ಕಂಪ್ಲೀಟ್ ಜವಾಬ್ದಾರಿ ನಾನೇ ತೊಗೊತೀನಿ, ಪ್ರಾಪರ್ಟಿ ನಂದೇ, ಕಾಸ್ಟ್ಯೂಮ್ ನಂದೇ, ಕಮಿಟ್ಮೆಂಟ್ ನಂದೇ, ವಿನಿನ ಕರೆದಿದ್ದು ನಾನೇ, ಮಾಡಿದ್ದು ನಾನೇ, ಹೋಗಿದ್ದು ಅವನೇ. ಹಂಗಿದ್ದಾಗ ಅವನೇನೋ ಹಾಳು ಮಾಡಬೇಕು, ಇಲ್ಲ ಅವನೇನೋ ಕೆಟ್ಟ ದಾರಿಗೆ ತೊಗೊಂಡೋಗ್ಬೇಕು ಅನ್ನೋದು ನನಗೇನು ಇಂಟೆನ್ಷನ್ ಇಲ್ಲ. Because is my close friend. ಕೂತ್ಕೊಂಡು ಕಮೆಂಟ್ ಮಾಡ್ತಾರಲ್ಲ, ಇವ್ ನಾವು ಯಾವ ಯಾವಾಗಿಂದ ನೋಡ್ತಾವ್ರಂತೆ ವಿನಿನ, ನಾನು ಹನ್ನೊಂದು ವರ್ಷದಿಂದ ನೋಡ್ತಾರೆ ಅವನು. ಸೊ ಹಂಗಿದ್ದಾಗ ಫ್ರೆಂಡ್ಶಿಪ್ ಅನ್ನೋದಕ್ಕೊಂದು ಬೆಲೆ ಇರುತ್ತೆ, ಅದನ್ನು ಕೆಡ್ಸೋಕೆ ಟ್ರೈ ಮಾಡಬೇಡ್ರಿ ಅಂತ ಹೇಳೋದು.
ಹಾಗೆ ಇದೆ ಏನೂ ಆಗಿಲ್ಲ.
ಇವತ್ತು ಮೆಸೇಜ್ ಮಾಡಿದ್ದ ನಾನು ಇಂಟರ್ವ್ಯೂ ನೋಡ್ಬಿಟ್ಟು, ಮಚ್ಚ ಯಾವತ್ತೂ ನಿನ್ನ ಬಿಟ್ಕೊಡಲ್ಲ ಕಣ, ತಲೆ ಕೆಡ್ಸ್ಕೊಂಬೇಡ ಅಂತ. ನಾನು ಬಿಟ್ಕೊಡಲ್ಲ ಡಾರ್ಲಿಂಗ್ ಅಂದೆ.
ಓಕೆ ಓಕೆ ಸೊ ಜೈಲಿಂದ ಆಚೆ ಬರ್ತಾ ಇರ್ಬೇಕಾದ್ರೆ ಒಂದು ಬ್ಯಾಗ್ ಹಿಡ್ಕೊಂಡ್ ಬರ್ತೀರಾ ಇಬ್ರು, ಆಪಲ್ ತಿನ್ಕೊಂಡ್ ಬರ್ತಿರ್ತಾರೆ.
ಹ್ಞೂ
ಸೊ ಅದನ್ನ ವಿಡಿಯೋ ನೋಡ್ಬಿಟ್ಟು ಕಮೆಂಟ್ ಮಾಡ್ತಾರೆ, ಒಳಗ್ ಹೋಗಿ ಬಂದ್ರು ಕಮ್ಮಿ ಆಗಿಲ್ಲ ನೋಡು, ಬರ್ತಾ ಇರ್ಬೇಕಾದ್ರೆ ಹೆಂಗ್ ಬರ್ತಾ ಇದಾರೆ, ಶರ್ಟ್ ಬಟನ್ ಬಿಚ್ಕೊಂಡು ಅದು ಇದು ಏನು ಕಮ್ಮಿನೇ ಆಗಿಲ್ಲ ಅಂತ ಅವ್ರು.
ಏನು ಕಮ್ಮಿ ಆಗಬೇಕು ಸರ್? ಏನು ತಪ್ಪು ಮಾಡಿದೀವಿ ಅಂತ ಕಮ್ಮಿ ಆಗಬೇಕು? ಏನೋ ಗೊತ್ತಿಲ್ಲದೆ ರೀಲ್ಸ್ ಮಾಡಿದ್ವಿ, ಅದಕ್ಕೆ ತಪ್ಪಾಗಿದೆ, ಕಾನೂನಿಂದ ನಮ್ಗೆ ಶಿಕ್ಷೆ ಪಡ್ತು, ಜನಕ್ಕೆ ನಾವು ಸಾರಿ ಕೇಳಿದ್ದೀವಿ, ಮುಗಿದೋಯ್ತು. ಕಮ್ಮಿ ಆಗ್ಬೇಕಂದ್ರೆ ಎಂತ ಕಮ್ಮಿ ಆಗಬೇಕು? ನಾವು ಕಷ್ಟಪಟ್ಟು ದುಡ್ದೇ ತಾನೇ ನಾವು ತಿಂತಾರೋದು, ಬೇರೆಯವ್ರ ಹತ್ರ ಏನು ತಿಂತಾ ಇಲ್ವಲ್ಲ. ನನಗೂ ಹೊಟ್ಟೆ ಹಸಿತಾಯ್ತು, ಆ್ಯಪಲ್ ತಿಂದೆ, ತಪ್ಪೇನೋ ಸರ್? ಅಷ್ಟೇ.
ಓಕೆ, ಸೊ ಈಗ ರಿಯಾಲಿಟಿ ಶೋಗಳೆಲ್ಲ ಮತ್ತೆ ಹೆಂಗೆ ಕಂಟಿನ್ಯೂ ಆಗುತ್ತೆ ಇಲ್ಲ ಹೆಂಗೆ ಏನ?
ಕಂಟಿನ್ಯೂ ಆಗುತ್ತೆ ಸರ್, ಆಫರ್ಸ್ ಬಂದರೆ ಡೆಫಿನೆಟಾಗಿ ಮಾಡ್ತೀನಿ.
ಹ್ಮ್
ಇನ್ನೊಂದು ಟೂ ಮೂವೀಸ್ ಲೈನಪ್ ಬೇರೆ ಇದೆ ಒಳ್ಳೆ ಬ್ಯಾನರಲ್ಲಿ. ಒಂದು ಹದಿನೈದು ಇಪ್ಪತ್ತು ದಿವಸಕ್ಕೆ ಪ್ರೆಸ್ ಮೀಟ್ ಕೊಟ್ಟು ನಾನೇ ಓಪನ್ ಅಪ್ ಮಾಡ್ತೀನಿ. ಸೊ ಒಳ್ಳೇದು ನಡೀತಾ ಇದೆ, ಒಳ್ಳೇದಾಗಲಿ. ಬ್ಯುಸಿ ಇರಬೇಕಷ್ಟೇ, ಎಲ್ಲರೂ ಬ್ಯುಸಿ ಇರಬೇಕು.
ಈಗ ಬಿಗ್ ಬಾಸ್ ಇಂದ ಬಂದ್ಮೇಲೆ ಒಂದಷ್ಟು ಜನಕ್ಕೆ ಆಪರ್ಚುನಿಟಿಗಳು ಓಪನ್ ಆಗುತ್ತೆ, ಇನ್ನೊಂದಷ್ಟು ಜನ ಈವೆಂಟ್ಗಳಲ್ಲಿ ಬ್ಯುಸಿ ಆಗ್ತಾರೆ. ಸೊ ನೀವು ರಿಯಾಲಿಟಿ ಶೋ ಇದು ಬಿಟ್ಟು ಬೇರೆ ಯಾವ್ದ್ರಲ್ಲಿ ಬ್ಯುಸಿ ಆಗಿದ್ರೆ ಏನಾದ್ರು ಆಪರ್ಚುನಿಟೀಸ್ ಅಂತ ಹೇಳಿದಾಗ ಸಿನಿಮಾ ತರ
ಅದೇ ನನಗದು ಲಕಿಲಿ ಇವಾಗ ಎರಡರಲ್ಲೂ ಬ್ಯುಸಿ ಇದ್ದೀನಿ, ಇವೆಂಟ್ಸಲ್ಲೂ ಬ್ಯುಸಿ ಇದ್ದೀನಿ, ಮೂವಿ ಲೈನಪ್ ಆಗ್ತಾ ಇದೆ. ಸೊ ಅದನ್ನು ಹೆಂಗೆ ಏನು ಅಂತ ಮಾತುಕತೆ ಮಾತಾಡಿಕೊಂಡು ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿದ್ದಾರೆ, ಒಳ್ಳೆ ಡೈರೆಕ್ಟರ್ ಇದ್ದಾರೆ. ಸೊ ಅದ್ರ ಪ್ರಕಾರ ಹೆಂಗೆ ನಡೆಯುತ್ತೋ ನೋಡಿಕೊಂಡು ಮಾಡಬೇಕು ಸರ್.
ಅಂದ್ರೆ ಹೀರೋ ಆಗಿ ಲಾಂಚ್ ಆಗ್ತಾ ಇದೆ.
ಒಂದು ಮೂವಿಲಿ ಹೀರೋ ಆಗಿ ಮಾಡ್ತಾಯಿದ್ದೀನಿ, ಒಂದು ಮೂವಿಲಿ ವಿಲನ್ ಆಗಿ ಮಾಡ್ತಾಯಿದ್ದೀನಿ.
ಓಕೆ, ಸೊ ಹೆಂಗೆ ಒಂದು ಹೀರೋ ಒಂದು ವಿಲನ್ ಅಂತ ಅಂದಾಗ, ಈ ಹೀರೋ ಅಂತ ಬಂದಾಗ ಕಂಟಿನ್ಯೂ ಒಂದಷ್ಟು ಹೀರೋನೇ ಮಾಡ್ಲಿ Rajath ಅಂತ ಹೇಳೋರು ಒಂದಷ್ಟು ಜನ ಇರ್ತಾರೆ.
ಹೌದು.
ಇಲ್ಲ Rajath ಇರೋ ಇದಕ್ಕೆ ಅವ್ರ ಲುಕ್ಕಿಗೆ ವಿಲನ್ ಸೂ ಸೂಟ್ ಆಗುತ್ತೆ ಅಂತ ಹೇಳೋರು ಒಂದಷ್ಟು ಜನ ಇರ್ತಾರೆ.
ನಾನು ಹೀರೋ ಕೇಳಿದಾಗ ಅವ್ನು ಹೇಳಿದೆ, ಬೇಡ ಸರ್, ಯಾರನ್ನ ಸ್ವಲ್ಪ ಕ್ಯಾಚಿ ಫೇಸ್ ನಿನ್ನ ಹಾಕೊಳ್ಳಿ, ನಾನು ವಿಲನ್ ಆಗಿ ಮಾಡ್ಬಿಡ್ತೀನಿ ಮೂವಿಲಿ ಅಂತ. ಅದಕ್ಕೆ ಪ್ರೊಡ್ಯೂಸರ್ ಹೇಳಿದ್ರು, ಏ ಬೇರೆಯವ್ರನ್ನ ಎಷ್ಟು ಅಂತ ಬೆಳ್ಸೋಣ, ನಮ್ಮವ್ರನ್ನ ಬೆಳ್ಸೋಣ ಬಾರದೆ ತಂದರು. ಆಯ್ತಣ್ಣ ಸರಿ ಮಾಡ್ತೀನಿ ಅಂತ ಒಪ್ಕೊಂಡಿದ್ದೀನಿ.
ಓಕೆ ಓಕೆ ಸೊ ಈಗಿಂದ ಇವಾಗ ಆಗಿರೋದ್ರಿಂದ ನೀವು ಹೇಳಿದ್ರಿ ಪರಿಣಾಮ ಏನೇನು ಬೀರಿದೆ ಅಂತ. ಬಟ್ ಎಲ್ಲೋ ವೈಫ್ ಹತ್ರ, ವೈಫ್ ತುಂಬಾ ಹತ್ತು ಏನಾದ್ರೂ ಹೇಳ್ಕೊಂಡಿದ್ಯಾ ಈ ತರ ನೆಕ್ಸ್ಟ್ ಮಾಡೋದ್ ಬೇಡ ಏನು ಅಂತ?
ಇಲ್ಲ ಇಲ್ಲ, ಅದು ಹೋಗೋವಾಗ ಮಾತ್ರ ಜೈಲು ಅಂತ ಅನೌನ್ಸ್ ಮಾಡಿದಾಗ ಅಳು ಬಂತು. ಆಮೇಲೆ ಸ್ಟೇಷನ್ ಕರ್ಕೊಂಡೋಗಿ ಅಷ್ಟೊತ್ತೆಲ್ಲ ಕೂಡಿಸ್ಕೊಂಡಾಗ ಅಳು ಬಂದಿತ್ತು. ಅದು ಬಿಟ್ಟರೆ ವಾಪಸ್ ಬಂದಮೇಲೆ ಅವಳು ಅದನ್ನೇ ಹೇಳಿದ್ದು, ಏನು ಅಂತ ದೊಡ್ಡ ತಪ್ಪು ಮಾಡ್ಬಿಟ್ಟಿಲ್ಲ ನೀನು, ಒಂದು ರೀಲ್ಸ್ ಮಾಡಿದೆ, ಬಟ್ ಆದರೆ ಇದು ಯಾರೋ ನಿಂತ್ಕೊಂಡು ತುಂಬ ಫೋರ್ಸ್ ಫೋರ್ಸ್ಬಲ್ಲಿ ಮಾಡ್ತಾರೋ ಥರ ಕಾಣಿಸ್ತಾ ಇದೆ ಅದು. ಅದಕ್ಕೆ ಮಾಡ್ಕೊಳ್ಳಿ ಬಿಡು, ಆರಾಮಾಗಿ ಮಾಡ್ಕೊಳ್ಳಿ. ಯಾಕಂದರೆ ಜನಕ್ಕೆ ನನಗೆ ಒಂದು ತಲೆಯಲ್ಲಿ ಇದ್ದಿದ್ದು ಜನಕ್ಕೆ ಅರ್ಥ ಆದರೆ ಸಾಕು. ಯಾಕಂದರೆ ನಾವೇನು ಅಂಥ ಕ್ರೈಮ್ ಏನು ಮಾಡಿಲ್ಲ, ಏನೋ ಒಂದು ಚಿಕ್ಕ ವಿಷಯನ ಈ ಲೆವೆಲ್ಗೆ ಮಾಡೋದು ಅವಶ್ಯಕತೆ ಇರಲಿಲ್ಲ. ಸೊ ಅದಾಗಿದೆ. ಇನ್ನೊಂದ್ಸತಿ ಅದನ್ನು ಆಗದಿರೋ ಥರ ನೋಡ್ಕೊಳೋ ಜವಾಬ್ದಾರಿ ನಂದು ಇದೆ, ನಾನು ಅದನ್ನು ನೋಡ್ಕೊತೀನಿ.
Rajath ಗೆ ಭಯ ಅಂತ ಅಂದ್ರೆ ಯಾವ ವಿಚಾರದಲ್ಲಿ ಭಯ ಆಗುತ್ತೆ?
ಭಯ ಅಂದರೆ ಏನು ಗೊತ್ತಾ ಸರ್, ತಪ್ಪು ನಾವು ಮಾಡಿಲ್ಲ ಅಂದ್ರೂ ಮಾಡಿದ್ದೀವಿ ಮಾಡಿದ್ದೀವಿ, ಆಮೇಲೆ ಅದಕ್ಕೆ ಅಷ್ಟು ಊಹಾಪೋಹಗಳು ಸೇರಿಸಿ ಫ್ಯಾಮಿಲಿನೇ ಎಳೆಯೋದು ತಪ್ಪು ಸರ್. ನನಗೆ ತುಂಬ ಬೇಜಾರಾಗಿದೆ ಎಲ್ಲಿ ಅಂದರೆ, ನಾವೆಲ್ಲ ಒಳಗಿದ್ವಿ ಅವಾಗ, ಯಾವುದೋ ಒಂದು ಇದು ಅಲ್ಲ ಬಿಡ್ರಿ, ಸ್ಯಾಟಲೈಟ್ ಚಾನಲ್ ಅಲ್ಲ, ನನ್ನ ಪ್ರಕಾರ ಅದನ್ನು ಯೂಟ್ಯೂಬ್ ಚಾನಲ್ ಅನಿಸುತ್ತೆ. ಅವು ಇದು ಲಕ್ಷ ಲಕ್ಷ ದುಡ್ಡು ಲಂಚ ಕೊಡ್ತಿರುವ ಅಕ್ಷಿತಾ, ಇನ್ನೊಂದು ಐದು ನಿಮಿಷಕ್ಕೆ ಅದನ್ನು ನಿಮಗೆ ಬ್ರೇಕಿಂಗ್ ನ್ಯೂಸ್ ಕೊಡ್ತೀವಿ. ಅಲ್ಲಿ ನೋಡ್ರೆ ಪುಟಕೋಸಿ ಏನೂ ಇರಲ್ಲ, ಏನೂ ಇರಲ್ಲ, ಬೇಕು ಬರೀ ಸುಳ್ಳು.
ಕೊಡ್ತೀವಿ ಕೆಲಸ, ನಾವು ಕೊಡ್ತೀವಿ, ಟೈಮಿಗೆ ಕಾಯ್ತಾ ಇದೀವಿ ಅಷ್ಟೇ.
ಓಕೆ, ಸೊ bigg Boss ಮನೆ ಒಳಗಡೆ ಇದ್ದಾಗ ವಿನಯ್ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಆಗಿತ್ತು ಆಗಿತ್ತು ಆಗ್ಬೇಕಾಗಿತ್ತು, ಅದ್ರ ಬಗ್ಗೆ ಅವ್ರು ಕ್ಲಾರಿಟಿ ಕೊಡಬೇಕಿತ್ತು ಅಂತ ಒಂದಷ್ಟು ವಿಚಾರಗಳೆಲ್ಲ ಒಂದು ಬಂದಿತ್ತು ಸುದ್ದಿ. ಈ ಬಗ್ಗೆ ಏನಾದ್ರು ಹೌದಾ, ನಿಜಾನ ಹಿಂಗೆ
ಹಾಂ, ಆದರೆ ಯಾವುದು ವಿಷಯ ಬಗ್ಗೆ ಮಾತಾಡ್ತಾ ಇದ್ದಾರೆ ಸರ್? ಅದೇ ಇದು ಕಂಪ್ಲೇಂಟ್ ವಿಷಯನಾ? ಅದು ಸರ್, ಅದು ಅವ್ರ ಪರ್ಸ್ನಲ್ಲು. ನನ್ನ ಪ್ರಕಾರ ನೀವು ವಿನಿನೇ ಕೇಳಿದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಅದು ನನಗೆ ಇನ್ನೊಂದು ಮಾಧ್ಯಮನೂ ಅದ್ರ ಬಗ್ಗೆ ಕೇಳಿದ್ರು, ನೀವು ನಿಮ್ಮದು ಇದು ಆಗಿದ್ದಾಗ ಅದು ಪ್ರೆಸ್ ಮೀಟ್ ಕೊಡಬೇಕಾಗಿತ್ತು ಅಂತ ಯಾರೋ ಇನ್ಸ್ಪೆಕ್ಟರ್ ಫೋನ್ ಮಾಡಿದರು ಅಂತ. ಬಟ್ ಅದ್ರ ಬಗ್ಗೆ ನನಗೆ ಅಷ್ಟು
ಅಂದ್ರೆ ಈ ಮುಂಚಿನ ಅರೆಸ್ಟ್ ಆಗ್ಬೇಕಾಗಿತ್ತು ಅಂತ.
ಅದೇ ಅದು ನನಗೆ ಗೊತ್ತಿಲ್ಲ, ಅದು ಅವ್ರ ಪರ್ಸ್ನಲ್, ನೀವು ಅವ್ರನ್ನ ಕೇಳಬೇಕಾಗುತ್ತೆ. ಯಾಕಂದರೆ ಆಪೋಸಿಟ್ ಪಾರ್ಟಿನೂ ನನ್ನ ಫ್ರೆಂಡೇ, ವಿನಯ್ನೂ ನನ್ನ ಫ್ರೆಂಡೇ. ಸೊ ಆ ವಿಷಯದ ಬಗ್ಗೆ ನಾನು ಕ್ಲಾರಿಟಿ ಕೊಟ್ಟರೆ ಚೆನ್ನಾಗಿಲ್ಲ, ಅವರಿಬ್ಬರು ಕೊಟ್ರೆ ಅದು ಅಷ್ಟು ಕ್ಲಾರಿಟಿ ಬೇಡ ಸರ್.
ಅದು ಏನ್ ವಿಚಾರ ಅಂತ ಹೇಳ್ಬೋದಾ?
ಯಾಕಂದರೆ ವಿನಯನೇ ಕೇಳಿ, ವಿನಯನೇ ಹೇಳ್ತಾನೆ. ಸೊ ನಾನು ಅದ್ರ ಬಗ್ಗೆ ಮಾತಾಡೋದು ಚೆನ್ನಾಗಿರಲ್ಲ, ಯಾಕಂದರೆ ಇಬ್ಬರು ನನ್ನ ಫ್ರೆಂಡ್ಸೇ, ಆ ಕಡೆ ಇರೋನು ನನ್ನ ಫ್ರೆಂಡೇ, ಈ ಕಡೆ ಇರೋನು ನನ್ನ ಫ್ರೆಂಡೇ. ಸೊ ನೀವು ವಿನಯನೇ ಕೇಳಿದ್ರೆ ನಾನು ಕರೆಕ್ಟಾಗಿ ಕ್ಲಾರಿಟಿ ಕೊಡ್ಬೋದೇನೋ ಅದ್ರ ಬಗ್ಗೆ.
ಸ್ನೇಹಿತಾಗಿ ನಿಮ್ಗೊಂದಷ್ಟೇನೋ ಗೊತ್ತಿರುತ್ತೆ ಅಂತ.
ಗೊತ್ತು, ಬಟ್ ನಾನು ಹೆಂಗೆ ಹೇಳಿ ಅದನ್ನು, ಅವ್ರ ಪರ್ಸನಲ್ ವಿಷಯ.
ಓಕೆ, ಇಲ್ಲ ಮುಗ್ books okay yes sir. So final ನಡೀತಾ ಇದೆ, ಯಾವುದಕ್ಕೂ ಹೆದರಲ್ಲ, ಬಗ್ಗಲ್ಲ, ಜಗ್ಗಲ್ಲ. ಸೊ ಲಾಸ್ಟಿಗೆ ಒಂದಷ್ಟು ನಿಮಗೆ ಕಮೆಂಟ್ ಮಾಡೋರಿಗೆ, ಫೇಕ್ ಅಕೌಂಟ್ ಇಟ್ಕೊಂಡು ಕಮೆಂಟ್ ಮಾಡೋರಿಗೆ ನಿಮ್ಮ ಒಂದು ಮಾತು.
ಏನಿಲ್ಲ, ನನ್ನಿಂದ ನಿಮ್ಗೆ ಕೆಲಸ ಸಿಗ್ತಾ ಇದೆ, ಅದಕ್ಕೂ ಪಾಪ ಅವರು ಅವ್ರ ಟೈಮ್ನ ಕೊಡಬೇಕಲ್ಲ ಸರ್. ಒಂದು ಫೇಕ್ ಪ್ರೊಫೈಲ್ನ ಕ್ರಿಯೇಟ್ ಮಾಡ್ಬೇಕಂದ್ರೆ ಮಿನಿಮಮ್ ಒಂದು ಐದು ನಿಮಿಷ ಬೇಕು. ಅವ್ರು ಕ್ರಿಯೇಟ್ ಮಾಡಿ ಅದಕ್ಕೆ ನನ್ನ ಪ್ರೊಫೈಲ್ ಹುಡುಕಿ ನಂದು ಇದು ಓಪನ್ ಮಾಡಿ ಪಾಪ ಕಮೆಂಟ್ ಮಾಡ್ತಾರೆ ಅಂದರೆ ಎಷ್ಟು ಕೆಲಸ ಇದೆ ಅವ್ರಿಗೆ. ನನ್ನಿಂದ ಕೆಲಸ ಮಾಡ್ತವ್ರೆ, ಹಿಂಗೆ ಕೆಲಸ ಮಾಡ್ಕೊಂಡು ಚೆನ್ನಾಗಿರಲಿ ಸರ್, ಅಷ್ಟೇ.
Yes, thank you so much. ಇಷ್ಟೊತ್ತು ಫಿಲ್ಮಿಬೀಟ್ಗೆ ಟೈಮ್ ಕೊಟ್ಟು ಮಾತಾಡಿದ್ರೆ and ಮುಂದಿನ ಕೆಲಸ ಕೂಡ ಚೆನ್ನಾಗಾಗಲಿ ಅಂತ ಹೇಳ್ತಾ ಇಷ್ಟೊತ್ತು ಮಾತಾಡೋದಕ್ಕೆ thank you.
Thank you sir, thank you sir, thank you so much sir.
Yes, ನೋಡಿದ್ರಲ್ಲ Rajath ಅವರ ಮಾತು ಎಷ್ಟರ ಮಟ್ಟಿಗೆ ಇತ್ತು ಅಂತ, ಇದ್ದಂಥ ಒಂದಷ್ಟು ಕನ್ಫ್ಯೂಷನ್ಗೆ ಕ್ಲಾರಿಟಿ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ.
Thank you.
ನೋಡ್ತಾ ಇರಿ filmibeat Kannada.